ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇಂದು ಎಷ್ಟೇ ಬೇಗ ಏಳಬೇಕೆಂದು ಅಲಾರಾಮ್ ಇಟ್ಟರೂ ಆಗಲಿಲ್ಲ ಅಂತ ತುಂಬ ಒದ್ದಾಡಿದೀಯ. ಕೆಲಸ ತುಂಬ ಇದೆ ಅಂತಲೂ ಒದ್ದಾಡ್ತಾ ಇದ್ದೀಯ. ಏನೂ ಆಗೋದಿಲ್ಲ ಕಂದ. ನೀನು ಕೆಲಸ ಮಾಡುವಾಗ ಬಾಬಾ ನನಗೆ ತುಂಬ ಕೆಲಸ ಆಗ್ತಾ ಇದೆ ಬನ್ನಿ ಎನ್ನಿ, ನಾನು ಖಂಡಿತವಾಗಲೂ ಬಂದೇ ಬರುತ್ತೇನೆ. ನೀನು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ನಿನ್ನೆಲ್ಲ ಕೆಲಸದಲ್ಲೂ ಎಲ್ಲ ಕಾರ್ಯದಲ್ಲೂ ನಾನು ಜೊತೆಯಾಗಿ ನಿಲ್ಲುತ್ತೇನೆ ಕಂದ, ಹೆದರಬೇಡ. ಹಾಗೆಯೇ ಒಂದು ಕೆಲಸ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂತ ಒದ್ದಾಡ್ತಾ ಇದ್ದೀಯ. ಇಲ್ಲ, ಆಗುತ್ತದೆ, ಖಂಡಿತವಾಗಲೂ ಹಾಗೆ ಆಗುತ್ತದೆ. ನೀನು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಅತ್ಯಂತ ಶೀಘ್ರದಲ್ಲಿ ಆ ಕೆಲಸ ಮುಗಿಯುತ್ತದೆ. ನನ್ನ ಆಶೀರ್ವಾದ ಸಂಪೂರ್ಣವಾಗಿ ನಿನ್ನ ಮೇಲಿದೆ, ಯೋಚನೆ ಮಾಡಬೇಡ. ಎಲ್ಲವೂ ಒಳ್ಳೆ ರೀತಿಯಿಂದಲೇ ಇದೆ, ಒಳ್ಳೆಯದೇ ಆಗ್ತಾ ಇದೆ. ಶುಭ ಆಗುವಾಗ ಸ್ವಲ್ಪ ಲೇಟ್ ಆಗಬಹುದು, ಆದರೆ ಶಾಶ್ವತವಾದ ಪರಿಹಾರ ಸಿಕ್ಕೇ ಸಿಗುತ್ತದೆ. ಹಿಂದೆ ಇದ್ದ, ಈಗ 10 ವರ್ಷದ ಹಿಂದೆ ಇದ್ದ ಜೀವನ, ಈಗ ಇರುವ ಜೀವನ ಒಂದಕ್ಕೊಂದು ಹೋಲಿಕೆ ಮಾಡಿಕೊಂಡು ನೋಡು, ಹೌದಲ್ವಾ? ಹಾಗಾಗಿ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳನ್ನು ಸಹಿಸಿಕೊಂಡಿದ್ದೀಯಾ, ಎಲ್ಲ ಅವಮಾನಗಳನ್ನು ಸಹಿಸಿಕೊಂಡಿದ್ದೀಯಾ, ಎಲ್ಲ ಅಪವಾದಗಳನ್ನು ಸಹಿಸಿಕೊಂಡಿದ್ದೀಯಾ. ಅಂದ ಮೇಲೆ ಇನ್ನೂ ಯಾವ ಮಾತು ಬರಬೇಕೆಂದೇನಿಲ್ಲ. ಆದರೆ ನಿನ್ನನ್ನು ನೋಡಿ ನಿನ್ನ ಸ್ನೇಹಿತರು, ನಿನ್ನ ಬಂಧು ಬಳಗ ಎಲ್ಲರೂ ಕೂಡ ನಿನ್ನನ್ನು ನೋಡಿ ಬೆರಗಾಗಿದ್ದಾರೆ. ಆದರೆ ನಿನ್ನಂತೆ ಆಗಬೇಕೆಂದು ಬಯಸಿದ್ದಾರೆ. ಇಲ್ಲಿ ನಿನ್ನಂತೆ ಆಗಬೇಕೆಂದು ಬಯಸಿದ್ದಾರೆ ಅಂದಲೇ ನೀನೊಂದು ಮಾದರಿಯಾಗಿ ಬಿಟ್ಟಿದ್ದೀಯ ಕಂದ. ಯೋಚನೆ ಮಾಡಬೇಡ. ಇಡುವಂಥ ಹೆಜ್ಜೆ ಪರಿಪೂರ್ಣವಾಗಿ ಪಕ್ವಾಗಿ, ಜೊತೆಗೆ ಅದು ಶಾಶ್ವತವೋ ಹೌದೋ ಅಲ್ಲೋ, ಇದರಿಂದ ಯಾರಿಗೆ ಉಪಯೋಗ ಯಾರಿಗಿಲ್ಲ ಅನ್ನೋದು ಮಾತು ನಿನಗೆ ಗೊತ್ತಾಗಿದೆ. ಚಿಂತೆ ಮಾಡಬೇಡ. ನೋಡುವ ಜನ ಬೆರಗಾಗುವಂತೆ ಬೆಳೆದು ನಿಂತಿದ್ದೀಯಾ. ದೃಷ್ಟಿ ಆಗಬಹುದು, ದೃಷ್ಟಿ ಒಂದು ತೆಗೆಸಿಕೊಳ್ಳುತ್ತಾ ಬಾ. ಹೇಳ ಹೆಸರಿಲ್ಲದೆ ನಿನ್ನ ಸಮಸ್ಯೆಗಳು ಹೊರಟು ಹೋಗುತ್ತವೆ. ಆದರೆ ಒಂದು ಮಾತು, ಯಾವುದೇ ಕಾರಣಕ್ಕೂ ಯಾವ ಜೀವ ಜಂತುಗಳಿಗೂ ನೀನು ನೋವು ಮಾಡಬೇಡ. ಈ ಹಿಂದೆ ನಾಗರಹಾವು ಹೊಡೆದಿದ್ದೀಯ, ಹೊಡಿಬಾರ್ದಾಗಿತ್ತು ಕಂದ. ಅದಕ್ಕೆ ಆ ಬರುವಂಥ ಜಾಗದಲ್ಲಿ ನಾವು ಅಡ್ಡಲಾಗಿ ಏನಾದರೂ ದೊಡ್ಡದು ಶಬ್ದ ಮಾಡಿದರೆ ಹೊರಟು ಹೋಗಿ ಬಿಡೋದು. ತಪ್ಪು ಮಾಡಿದೀಯ. ಆದರೆ ಇದಕ್ಕೆ ಪರಿಹಾರ ರೂಪವಾಗಿ ತುಂಬ ಕಷ್ಟಪಡಬೇಕು ಕಂದ. ಇರಲಿ, ನಿನಗೆ ಗೊತ್ತಿರುವಂಥ ಪೌರೋಹಿತರ ಹತ್ರ ಇದರ ಬಗ್ಗೆ ಕೇಳಿ ತಿಳಿದುಕೋ, ಬೇಗ ಪರಿಹಾರ ಮಾಡಿಕೋ. ಯಾಕೆಂದರೆ ಮಕ್ಕಳು ಮರಿ ಇರುವಂಥ ಮನೆ, ಇಲ್ಲಿ ಈ ರೀತಿ ಅನಾಹುತ ಆಗಬಾರ್ದಲ್ಲ, ಅದಕ್ಕಾಗಿ ನಿನಗೆ ಹೇಳ್ತಾ ಇದ್ದೇನೆ, ಬೇಗ ಪರಿಹಾರ ನೋಡಿಕೊ. ಪರಿಹಾರ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಸ್ವಲ್ಪ ಕಷ್ಟ ಸಾಧ್ಯ. ಮನಸಾರೆ ಮಾಡು, ಎಲ್ಲವೂ ಸರಿ ಹೋಗುತ್ತದೆ. ಚಿಂತೆ ಮಾಡಬೇಡ. ಆ ಜೀವಕ್ಕೆ ನಿನ್ನಿಂದಲೇ ಮುಕ್ತಿ ಸಿಗಬೇಕೆಂದಿತ್ತೋ ಏನೋ ಗೊತ್ತಿಲ್ಲ, ಆದರೆ ಮುಂದೆಲ್ಲ ಒಳ್ಳೆಯದಾಗುತ್ತದೆ. ಶುಭ ದಿನ ಇಂದು, ಅದ್ಭುತವಾದ ದಿನ.